ಮಂಗಳೂರಿನಲ್ಲಿ ಮುಂಗಾರು ಪೂರ್ವ ಮಳೆಗೆ ಭಾರೀ ಅವಾಂತರ ಸೃಷ್ಟಿಯಾಗಿದೆ. ಕುಸಿದು ಬಿದ್ದಿದೆ ಅಪಾರ್ಟ್ಮೆಂಟ್ ಒಂದರ ತಡೆಗೋಡೆ. ತಡೆಗೋಡೆ ಕುಸಿದು ಭಾರೀ ಹಾನಿ ಉಂಟಾಗಿದೆ. ಪಕ್ಕದಲ್ಲೇ ಬೃಹತ್ ಕಟ್ಟಡವೊಂದರ ಕಾಮಗಾರಿ ನಡೀತಾ ಇತ್ತು. ಮಂಗಳೂರಿನ ಕೊಡಿಯಾಲ್ಗುತ್ತಿನಲ್ಲಿ ಒಂದು ಘಟನೆ ನಡೆದಿದೆ. ಕೊಡಿಯಾಲ್ಗುತ್ತು ಸಿಲ್ವರ್ ಲೈನ್ ಅಪಾರ್ಟ್ಮೆಂಟ್ನ ತಡೆಗೋಡೆ ಕುಸಿತ ಕಂಡಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿಯಾಗಿಲ್ಲ. ಇನ್ನು ಮಂಗಳೂರು, ಉಡುಪಿ ಸೇರಿದಂತೆ karnataka ದ 6 ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಹಿನ್ನೆಲೆ karnataka ದಾದ್ಯಂತ ಮಳೆಯಾಗ್ತಾ ಇದೆ. ಬೆಂಗಳೂರಲ್ಲೂ ಮೇ 26ರವರೆಗೆ ಮಳೆ ಮುಂದುವರಿಯಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ದಕ್ಷಿಣಕನ್ನಡ, ಉತ್ತರ ಕನ್ನಡ, ಉಡುಪಿ, ಬೆಳಗಾವಿ, ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದ ಮಳೆಯಾಗಲಿದೆ. ಬಾಗಲಕೋಟೆ, ಧಾರವಾಡ, ಹಾವೇರಿ, ಹಾಸನ, ಕೊಡಗಿಗೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಕರಾವಳಿ ಭಾಗದಲ್ಲಿ ಪೂರ್ವ ಮುಂಗಾರು ಮಳೆ ಬಿರುಸು ಪಡೆಯುವ ಸಾಧ್ಯತೆ ಇದ್ದು, ಭಾರತೀಯ ಹವಾಮಾನ ಇಲಾಖೆ ಮೇ 20, 21 ಮತ್ತು 22 ಮತ್ತು 25ರವರೆಗೂ ಈ ಒಂದು ಮಳೆ ಮುಂದುವರಿಯುವ ಸಾಧ್ಯತೆ ಇದೆ ಎಂದು ತಿಳಿಸಿದೆ. ಉಡುಪಿ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ಸುರಿದಿದೆ. manipal ಸೇರಿದಂತೆ ಹಲವು ಭಾಗಗಳಲ್ಲಿ ರಸ್ತೆಯ ಮೇಲೆ ನೀರು ಹರಿದು ಹೋಗಿದೆ. ಕಾರಣ ಸಮರ್ಪಕವಾದಂತಹ ಚರಂಡಿ ವ್ಯವಸ್ಥೆ ಇಲ್ಲದಿರೋದು. ಈ ಹಿಂದೆ manipal ಕ್ಕೆ ಇರುವ ಎತ್ತರ ಪ್ರದೇಶದಲ್ಲಿ ಮಧ್ಯಭಾಗದಲ್ಲಿ ಗುಡ್ಡದಿಂದ ಇಳಿದು ನೀರು ಹೋಗೋದಕ್ಕೆ ಸರಿಯಾದ ವ್ಯವಸ್ಥೆ ಇತ್ತು, ಬದಿಯಲ್ಲಿ ಚರಂಡಿಗಳ ವ್ಯವಸ್ಥೆ ಇತ್ತು. ಇದೀಗ ಅಲ್ಲೆಲ್ಲ ಅಪಾರ್ಟ್ಮೆಂಟ್ಗಳಿದ್ದಿವೆ, ಮಾಲ್ಗಳಿದ್ದಿವೆ, ಜೊತೆಗೆ ರಸ್ತೆ ಅಗಲಾಗಿದೆ. ಆದರೆ ನೀರು ಹರಿಯೋದಕ್ಕೆ ಚರಂಡಿ ವ್ಯವಸ್ಥೆನೇ ಇಲ್ಲ. ಪ್ರತಿ ವರ್ಷ ಮಳೆ ಬರುತ್ತೆ, ಮಳೆಗಾಲನೂ ಬರುತ್ತೆ. ಎಲ್ರಿಗೂ ಗೊತ್ತಿದೆ ಮಳೆಗಾಲದಲ್ಲಿ ನೀರು ಹೋಗೋದಕ್ಕೆ ಚರಂಡಿ ವ್ಯವಸ್ಥೆ ಬೇಕು ಅಂತ. ಆದರೆ ಮಳೆಗಾಲ ಆರಂಭ ಆದಮೇಲೆ ಅಗಿಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈ ಬಾರಿ ಅದನ್ನು ಶುರು ಮಾಡಿಲ್ಲ. ಅದಕ್ಕಾಗಿ ಮಳೆರಾಯನೇ ತನಗೆ ಎಲ್ಲಿ ಜಾಗ ಬೇಕೋ ಅಲ್ಲೆಲ್ಲ ಧಾರಾಕಾರವಾಗಿ ನೀರನ್ನು ಸುರಿಸಿ ಅಲ್ಲೆಲ್ಲ ಕೊಚ್ಕೊಂಡು ಹೋಗಿದೆ ಎಲ್ಲ ರಸ್ತೆ ಬದಿಯ ಮಣ್ಣುಗಳು. ಹವಾಮಾನ ಇಲಾಖೆ ಜಿಲ್ಲೆಯಲ್ಲಿ ಮಳೆ ಲೆಕ್ಕಾಚಾರ. ಜಿಲ್ಲೆಯಾದ್ಯಂತ 38 ಮಿಲಿಮೀಟರ್ ಸರಾಸರಿ ಮಳೆ ದಾಖಲಾಗಿದೆ. ಕಾರ್ಕಳ 73 ಮಿಲಿಮೀಟರ್, ಉಡುಪಿ 62 ಮಿಲಿಮೀಟರ್, ಕಾಪು ತಾಲೂಕಿನಲ್ಲಿ 77 ಮಿಲಿಮೀಟರ್ ಮಳೆಯಾಗಿದೆ. ಒಟ್ಟು 6 ಮನೆಗಳಿಗೆ ಹಾನಿಯಾಗಿದೆ. ಸುಮಾರು 2 ಲಕ್ಷ ರೂಪಾಯಿಯಷ್ಟು ಮನೆಗಳಿಗೆ ನಷ್ಟ ಉಂಟಾಗಿದೆ. ಇನ್ನು ಉಡುಪಿಯಲ್ಲಿ ಬಿದ್ದ ಧಾರಾಕಾರ ಮಳೆಗೆ ಚಂದ್ರಮೌಳೀಶ್ವರ ದೇವಸ್ಥಾನ ಜಲಾವೃತವಾಗಿದೆ. ದೇವಸ್ಥಾನದ ಪ್ರಾಂಗಣ ಸುತ್ತಪೋಳಿಗೆ ಮಳೆ ನೀರು ನುಗ್ಗಿದೆ. ಪ್ರತಿ ಆರಂಭದ ಮಳೆಗೂ ದೇಗುಲ ಜಲಾವೃತವಾಗುತ್ತದೆ. ಅಷ್ಟಮಠದ ರಥಬೀದಿಯ ಸುತ್ತಮುತ್ತಲಿರುವ ಚರಂಡಿ, ಒಳಚರಂಡಿಯಲ್ಲಿ ಕಸ, ಧೂಳು, ಹುಲ್ಲು ತುಂಬಿಕೊಂಡ ಕಾರಣ ಮಳೆ ನೀರೆಲ್ಲ ದೇಗುಲ ಒಳಕ್ಕೆ ನುಗ್ಗಿದೆ. ಇದು ನಮ್ಮ ದುರಂತ ಅಂತಾನೆ ಹೇಳಬೇಕು. ಅದನ್ನೇ ಮತ್ತೆ ಹೇಳಬೇಕು. ಪ್ರತಿ ವರ್ಷ ಮಳೆಗಾಲ ಬರುತ್ತೆ, ನೆರೆನೂ ಇರುತ್ತೆ, ಮಳೆನೂ ಇರುತ್ತೆ. ಆದರೆ ಚರಂಡಿ ವ್ಯವಸ್ಥೆಯನ್ನು ಸರಿ ಮಾಡಬೇಕನ್ನೋದು ಬಹುಶಃ ಸಂಬಂಧಪಟ್ಟ ಇಲಾಖೆಗಳಿಗೆ ಗೊತ್ತಿರೋದಿಲ್ಲ, ಜನಪ್ರತಿನಿಧಿಗಳಿಗೆ ನೆನಪೇ ಇರೋದಿಲ್ಲ ಅನಿಸುತ್ತೆ. ಎಲ್ಲಿ ನೋಡಿದರೂ ಮಳೆ ನೀರು ರಸ್ತೆ ಮೇಲೆ ಓಡಾಡೋದು, ಇನ್ನು ಹಲವು ಮನೆಗಳಿಗೆ ನುಗ್ಗೋದು, ಇಂತಹ ಅನಾಹುತಗಳು ಇಲ್ಲಿ ಉಡುಪಿಯ ಅನೇಕ ಭಾಗಗಳಲ್ಲಿ ನಡೆದಿದೆ. ಅರಬ್ಬಿ ಸಮುದ್ರದಲ್ಲಿರುವಂತಹ ವಾಯುಭಾರ ಕುಸಿತದ ಹಿನ್ನೆಲೆಯಲ್ಲಿ ಈ ಒಂದು ಮಳೆ ಆಗ್ತಾ ಇದೆ. ಬಹುಶಃ 25ರವರೆಗೆ ಕೂಡ ಈ ಮಳೆ ಮುಂದುವರಿಯುವ ಸಾಧ್ಯತೆ ಇದೆ.